ನೋಡಿ, ಸಿಎಂ ಪಟ್ಟದ ಒಪ್ಪಂದ, ಅಧಿಕಾರ ಹಸ್ತಾಂತರದ ಒಪ್ಪಂದ ಈಗ ಬಹಳ ಚರ್ಚೆ ನಡೀತಾ ಇದೆ. ಆದ್ರೆ ನಾನು ಮೊದಲೇ ಹೇಳ್ತೀನಿ, ಆರಂಭದಲ್ಲೇ ಹೇಳ್ತೀನಿ, ಒಂದೇ ಒಂದು ಒಪ್ಪಂದ ಆಗಿದೆ. ಅದೇನು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆ, ಅದಕ್ಕೆ ಸಿದ್ದರಾಮಯ್ಯನವರ ಪ್ರತಿ ಹೇಳಿಕೆ, ಅದಾದ ನಂತರ ಪರಮೇಶ್ವರ್ ಅವರ ಹೇಳಿಕೆ, ಈ ಎಲ್ಲ ಹೇಳಿಕೆಗಳು ಈ ಒಪ್ಪಂದದ ಬಗ್ಗೆ ಕುತೂಹಲವನ್ನ ಹೆಚ್ಚು ಮಾಡಿದೆ. ಹಾಗಾದ್ರೆ ನಿಜಕ್ಕೂ ಒಪ್ಪಂದ ಆಗಿದೆಯಾ ಇಲ್ವಾ? ಆಗಿದ್ರೆ ಏನಂತ ಒಪ್ಪಂದ ಆಗಿದೆ, ಯಾರ್ಯಾರ ನಡುವೆ ಒಪ್ಪಂದ ಆಗಿದೆ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಿದ್ರು ಒಂದು ಮೂರ್ನಾಲ್ಕು ಜನರಿಗೆ ಮಾತ್ರ ಗೊತ್ತು ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಸಿ, ಯಾವಾಗ ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಕೂಡಲೇ ಸಭೆ ಆಯ್ತಲ್ಲ, ಆಗ ಹೊರಗೆ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಸಿ ಎಂ, ಅದಾದ್ಮೇಲೆ ಎರಡೂವರೆ ವರ್ಷ D K Shivakumar C M ಅಂತೆಲ್ಲ ಸುದ್ದಿ ಆಯ್ತು. ಆದ್ರೆ ಅದ್ರ ಬಗ್ಗೆ ಆಗ ಯಾರು ಪ್ರತಿಕ್ರಿಯೆ ಕೊಡ್ಲಿಲ್ಲ. ಈಗ ಆ ಚರ್ಚೆಯ ಕಿಡಿ ಹತ್ತಿದೆ. ಹಾಗಾದ್ರೆ ಏನಂತ ಒಪ್ಪಂದ ಆಗಿದೆ, ಯಾರ್ಯಾರ ನಡುವೆ ಒಪ್ಪಂದ ಆಗಿದೆ, ಈ ಒಪ್ಪಂದದಿಂದ ಆಗುವಂತ ಪರಿಣಾಮ ಏನು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾ ಹೇಳದೆ ಒಂದೇ ಒಂದು ಒಪ್ಪಂದ ಆಗಿದೆ ಅಂತ. ನೀವು ಒಂದೊಂದೂವರೆ ವರ್ಷ ಹಿಂದಕ್ಕೆ ಹೋಗಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದಿತ್ತು. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಡೆಲ್ಲಿಗೆ ಹೋದ್ರು. ಡೆಲ್ಲಿಗೆ ಹೋಗಿ ಅಲ್ಲಿ ಒಂದು ವಾರ ಮ್ಯಾರಥಾನ್ ಮೀಟಿಂಗ್ಸ್, ಮುಖ್ಯಮಂತ್ರಿ ಪಟ್ಟದ ಅಂತಿಮ ತೀರ್ಮಾನಕ್ಕೂ ಮುನ್ನ ಬಹಳ ದೊಡ್ಡ ಸರಣಿ ಸಭೆಯೇ ಆಗೋಯ್ತಲ್ಲಿ. ಸಿ, ಇಲ್ಲಿ ಬಿಜೆಪಿ ಅವರೆಲ್ಲ ಟೀಕೆ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನೋಡಿ ಸಿ ಎಂನ ಆಯ್ಕೆ ಮಾಡೋಕ್ಕಾಗ್ತಿಲ್ಲ ಇವ್ರ ಕೈಯಲ್ಲಿ ಅಂತ ಹೇಳಿ. ಸೊ ಕಡೆಗೂ ಒಂದು ವಾರದ ನಂತರ, ಅದರಲ್ಲೂ ಸಿದ್ದರಾಮಯ್ಯನವರೇ ಬಹಿರಂಗವಾಗಿ ಇನ್ನು ಡಿಲೇ ಮಾಡಬಾರ್ದು ಅಂತ ಹೇಳಿ ಆಕ್ರೋಶಗೊಂಡು ಮಾತನಾಡಿದ ನಂತರ ಅನೌನ್ಸ್ ಆಯಿತು, ಏನು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಹೇಳಿ ಆಯಿತು. ಮತ್ತೆ ಡಿ ಕೆ ಶಿವಕುಮಾರ್ ಈ ಸರ್ಕಾರದಲ್ಲಿ ಏಕೈಕ ಉಪಮುಖ್ಯಮಂತ್ರಿ ಹಾಗೂ ಮುಂದಿನ ಲೋಕಸಭಾ ಚುನಾವಣೆಯವರೆಗೂ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿಯೂ ಮುಂದುವರಿತಾರೆ ಅಂತ ಹೇಳಿ ಕೆ ಸಿ ವೇಣುಗೋಪಾಲ್ ಸುದ್ದಿಗೋಷ್ಠಿಯಲ್ಲಿ ಬಹಿರಂಗವಾಗಿಯೇ ಪ್ರಕಟಿಸಿದ್ರು. ಇದು ಅಧಿಕೃತ ಮಾಹಿತಿ, ನಿಮಗೆ ಈಗಲೂ ಕೂಡ ಸಿಗುತ್ತೆ ಆ ವಿಡಿಯೋ. ಇದು ಹೊರನೋಟಕ್ಕೆ, ಮೇಲ್ನೋಟಕ್ಕೆ ಬಹಿರಂಗವಾಗಿ ಏನೇನು ಅನ್ನುವಂಥ ಕಂಡೀಷನ್ಸ್ ಕಾಣಿಸಿದ್ದು. ಆದರೆ ತೆರೆಯ ಹಿಂದೆ ಆದಂಥ ಒಪ್ಪಂದ ಏನು, ಯಾರ್ಯಾರ ನಡುವೆ ಒಪ್ಪಂದ ಆಗಿತ್ತು, ಏನಂತ ಒಪ್ಪಂದ ಆಗಿತ್ತು? ನಾ ಹೇಳ್ದೆ ಒಂದೇ ಒಂದು ಒಪ್ಪಂದ ಅಂತ, ಅದನ್ನೇ ಹೇಳ್ತೇನೆ ಈಗ. ನೋಡಿ, ಈ ಒಪ್ಪಂದ ಆಗುವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿದ್ರು, ಆಗಿನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಒಂದು ರೀತಿ ನಿಯೋಜಿತ ಮುಖ್ಯಮಂತ್ರಿ ಅನ್ನೋ ರೀತಿಯಲ್ಲಿದ್ದರು. ಹಾಗೆ ಡಿ ಕೆ ಶಿವಕುಮಾರ್ ಇದ್ರು, ಅವರು ಕೂಡ ಇನ್ನೂ ಡಿ ಸಿ ಎಂ ಆಗಿರಲಿಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು. ಕೆ ಸಿ ವೇಣುಗೋಪಾಲ್ ಅವರಿದ್ದರು, ರಾಹುಲ್ ಗಾಂಧಿ ಅವರಿದ್ದರು. ಈ ನಾಲ್ಕು ಜನರ ನಡುವೆ ಈ ಒಪ್ಪಂದ ಆಯಿತು. ಅದಾದ ನಂತರ ಈ ಮಾಹಿತಿ ಸುರ್ಜೇವಾಲ ಅವರಿಗೆ ಹೋಯಿತು. ಆದರೆ ಈ ಮಾತುಕತೆ ನಡೆಯುವಾಗ ಈ ನಾಲ್ಕು ಜನ ಮಾತ್ರ ಇದ್ರು.
ಏನು ಮಾತುಕತೆ ನೋಡಿ, ಡಿ ಕೆ ಶಿವಕುಮಾರ್ ಅವರು ಪಟ್ಟಿಡ್ಕೊಂಡಿದ್ರು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿದ್ದೇನೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವವರು ಮುಖ್ಯಮಂತ್ರಿ ಆಗುವಂಥದ್ದು ಸಂಪ್ರದಾಯ, ಆ ಸಂಪ್ರದಾಯದ ಪ್ರಕಾರ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಪಕ್ಷವನ್ನು ಅಧಿಕಾರ ತರಲಿಕ್ಕೆ ಶ್ರಮಿಸಿದ್ದೇನೆ, ಸಂಪನ್ಮೂಲವನ್ನು ವಿನಿಯೋಗಿಸಿದ್ದೇನೆ, ಈಗ ನನಗೆ ಅವಕಾಶ ಕೊಡಲೇಬೇಕು, ಏನಾದರೂ ಬದಲಾವಣೆ ಮಾಡೋದಿದ್ರೆ ಆಮೇಲೆ ಸಿದ್ದರಾಮಯ್ಯವ್ರಿಗೆ ನಾನು ಅಧಿಕಾರ ಕೊಡ್ತೀನಿ, ಈಗ ಅಲ್ಲ, ಈಗ ನನಗೆ ಕೊಡಲೇಬೇಕು ಅಂತ ಅವ್ರು ಪಟ್ಟಿಟ್ಕೊಂಡು ನಿಂತಿದ್ರು. ಆದರೆ ಅದನ್ನು ರಾಹುಲ್ ಗಾಂಧಿ ಅವರು ಒಪ್ಲಿಕ್ಕೆ ರೆಡಿನೇ ಇರಲಿಲ್ಲ. ರಾಹುಲ್ ಗಾಂಧಿ ಅವ್ರದ್ದು ಒಂದೇ ಇದ್ದಿದ್ದು, ಅವ್ರದ್ದು ಒಂದೇ ಸ್ಟ್ಯಾಂಡ್, ಸಿದ್ದರಾಮಯ್ಯವರು ಸಿ ಎಂ ಆಗಬೇಕು ಅಷ್ಟೇ, ಮತ್ತು ಮುಂದಿಂದೆಲ್ಲ ಆಮೇಲೆ ನೋಡೋಣ ಅಂತ ಹೇಳಿ ಅವರು ಅದರಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿದ್ರು. ಅವರು ಈ ವಿಚಾರದಲ್ಲಿ ಯಾವುದೇ ಗೊಂದಲ ಇರಲಿಲ್ಲ. ಆಗ ನೆನ್ಪು ಮಾಡ್ಕೊಳ್ಳಿ, ಸೋನಿಯಾ ಗಾಂಧಿ ಅವರು ಇರಲಿಲ್ಲ, ಪ್ರಿಯಾಂಕಾ ಗಾಂಧಿ ಅವರು ಇರಲಿಲ್ಲ, ಸಿ ಅವರು ಹೊರ ರಾಜ್ಯದಲ್ಲಿ ವಿಶ್ರಾಂತಿಯಲ್ಲಿದ್ದರು. ಈ ಹಂತದಲ್ಲಿ ರಾಹುಲ್ ಗಾಂಧಿ ಅವರು ನಿರ್ಣಯ ತೆಗೆದುಕೊಂಡು ಬಿಟ್ಟಿದ್ರು. ಅದನ್ನ ಕನ್ವಿನ್ಸ್ ಮಾಡುವಂತ ಜವಾಬ್ದಾರಿ ಕೆ ಸಿ ವೇಣುಗೋಪಾಲ್ ಹಾಗೂ ಸುರ್ಜೇವಾಲಾ ಅವ್ರ ಮೇಲಿತ್ತು. ಸುರ್ಜೇವಾಲಾ ಹಾಗೂ ಕೆ ಸಿ ವೇಣುಗೋಪಾಲ್ ಬಳಿ ಡಿ ಕೆ ಶಿವಕುಮಾರ್ ಪಟ್ಟಿಟ್ಕೊಂಡು ನಿಂತು ಬಿಟ್ಟಿದ್ರು, ಇಲ್ಲ ನಾನು ಬಿಟ್ಕೊಡಕ್ ರೆಡಿ ಇಲ್ಲ. ಸಿ ಆಗ ಎಲ್ಲರೂ ಹೇಳಿದ್ದೇನಪ್ಪಾ ಅಂದ್ರೆ, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವ್ರನ್ನ ಕೂತ್ಕೊಂಡು, ನೋಡಿ ಲೋಕಸಭಾ ಚುನಾವಣೆ ಇದೆ, ನಮ್ಮ ಗುರಿ ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದು, ನಾವೇನಾದ್ರೂ ಈ ರೀತಿಯ ಗೊಂದಲಗಳನ್ನ ಕಂಡೀಷನ್ಗಳನ್ನ ಹಾಕೊಂಡು ಈಗ ಕೂತ್ರೆ ನಾವು ಚುನಾವಣೆಯನ್ನ ಸೋಲ್ಬೇಕಾಗತ್ತೆ, ನಮ್ಮ ಗುರಿಯೇ ಪಾರ್ಲಿಮೆಂಟ್ ಎಲೆಕ್ಷನ್ನು, ಅದು ಮೊದಲು ಮುಗಿಲಿ, ಆ ಚುನಾವಣೆ ಮುಗಿಯೋವರೆಗೂ ಯಾವ ಕಂಡೀಷನ್ನು ಬೇಡ, ನೀವೀಗ ಉಪಮುಖ್ಯಮಂತ್ರಿ ಆಗಿ ಕೆ ಪಿ ಸಿ ಅಧ್ಯಕ್ಷರಾಗೂ ಮುಂದುವರಿರಿ, ಲೋಕಸಭಾ ಚುನಾವಣೆ ಮುಗಿಲಿ, ಅಲ್ಲಿಯವರೆಗೂ ಈಗ ಮುಖ್ಯಮಂತ್ರಿ ಪಟ್ಟದ ವಿಚಾರ ಚರ್ಚೆಯೇ ಬೇಡ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಷ್ಟೇ, ಅದು ಬಿಟ್ಟು ಬೇರೆ ಮಾತೇ ಬೇಡ. ಇದೇ ಮಾತನ್ನು ಹೇಳಿದ್ರು ಕೆ ಸಿ ವೇಣುಗೋಪಾಲ್. ರಾಹುಲ್ ಗಾಂಧಿ ಅವರು ನೂರಕ್ಕೆ ನೂರು ಒಪ್ಪಿದ್ರು ಅದನ್ನ. ಹೌದು, ಕೆ ಸಿ ವೇಣುಗೋಪಾಲ್ ಇಡ್ತಿರುವಂಥ ಫಾರ್ಮುಲಾ ಸರಿ ಇದೆ. ಸಿ ಡಿ ಕೆ ಶಿವಕುಮಾರ್ ಸುಲಭವಾಗಿ ಕನ್ವಿನ್ಸ್ ಆಗ್ಲಿಕ್ಕೆ ರೆಡಿ ಇರಲಿಲ್ಲ. ಆಗ ಅವರು ಅನಿವಾರ್ಯ ಇದನ್ನು ಒಪ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಅಂತಲೇ ಆದ ನಂತರ ಅವರು ಸೋನಿಯಾ ಗಾಂಧಿ ಅವ್ರ ಜೊತೆ ನಾನು ಮಾತನಾಡಬೇಕು ಅಂದ್ರು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ನೋಡಿ, ಸೋನಿಯಾ ಗಾಂಧಿ ಅವರೇನಾದ್ರೂ ಈಗ ಡೇ ಟು ಡೇ ಬೇಸಿಸ್ ಮೇಲೆ ಪಕ್ಷದ ಚಟುವಟಿಕೆಗಳನ್ನ ನಿಯಂತ್ರಿಸ್ತಾ ಇದ್ದಿದ್ರೆ ಡಿ ಕೆ ಶಿವಕುಮಾರ್ ಬಹಳ ಖುಷಿಯಾಗಿರ್ತಾ ಇದ್ರು. ಅವರಿಗೆ ಖಂಡಿತ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಇರ್ತಾ ಇತ್ತು. ಆದರೆ ಈಗ ಸೋನಿಯಾ ಗಾಂಧಿ ಅವರು ಡೇ ಟು ಡೇ ಬೇಸಿಸ್ ಮೇಲೆ ಅವರು ಪಕ್ಷದ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡ್ತಾ ಇಲ್ಲ. ಅದು ಸಂಪೂರ್ಣ ರಾಹುಲ್ ಗಾಂಧಿ ಅವರ ಹೆಗಲೇರಿದೆ. ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಜವಾಗಿ ಕೆ ಪಿ ಸಿ ಅಧ್ಯಕ್ಷರು ಅಂತ ಇದ್ದಾರೆ. ಸಿ ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಅದೇನೇ ಆಗಲಿ ಸೋನಿಯಾ ಗಾಂಧಿ ಅವ್ರ ಹತ್ರ ಒಂದ್ಸತಿ ಮಾತನಾಡಬೇಕು ಅಂದ್ರು. ಸೋನಿಯಾ ಗಾಂಧಿ ಅವರು ಇದೇ ಮಾತನ್ನ ಹೇಳಿದ್ರು, ನೋಡಿ ಲೋಕಸಭೆ ಚುನಾವಣೆ ಆಗಲಿ, ಅಲ್ಲಿವರೆಗೂ ಬೇರೆ ಏನು ಮಾತು ಬೇಡ, ಪಕ್ಷ ನಿಮ್ಮ ಜೊತೆ ನಿಲ್ಲತ್ತೆ, ನೀವು ಚುನಾವಣೆಯನ್ನ ಗೆದ್ದು ಬನ್ನಿ ಅನ್ನೋ ಮಾತನ್ನು ಹೇಳಿದ್ರು. ಕಡೆಗೆ ಡಿ ಕೆ ಶಿವಕುಮಾರ್ ಒಪ್ಕೊಂಡ್ರು, ಆಗ್ಲಿ ಲೋಕಸಭೆ ಚುನಾವಣೆ ಆಗುವವರೆಗೂ ನಾನು ಕೆ ಪಿ ಸಿ ಅಧ್ಯಕ್ಷನಾಗಿಯೂ ಉಪಮುಖ್ಯಮಂತ್ರಿ ಆಗಿಯೂ ಇರ್ತೇನೆ, ಅದಾದ ನಂತರ ಚರ್ಚೆ ಮಾಡೋಣ ಅಂತ ಹೇಳಿ ಆಗ್ಲೂ ಕೂಡ ಅವರು ಅದನ್ನು ಒಪ್ಕೊಂಡ್ರು. ಅದನ್ನು ಒಪ್ಕೊಂಡ ನಂತರ ಡಿ ಕೆ ಶಿವಕುಮಾರ್ ಅವರು ಇದು ಲಿಖಿತವಾಗಿ ಆಗಲಿ ಅಂತ ಪಟ್ಟಿಟ್ಕೊಂಡ್ರು. ಅದನ್ನು ಯಾರೂ ಒಪ್ಪಲಿಲ್ಲ. ಸಿ ನಾವೇನು ಇಲ್ಲಿ ಒಪ್ಪಂದ ಅಂತ ಮಾಡ್ತಾ ಇಲ್ಲ, ಸಿ ಏನಾದರೂ ಅಧಿಕಾರ ಹಸ್ತಾಂತರ ಆಗಬೇಕು, ಎರಡೂವರೆ ವರ್ಷ ಈ ರೀತಿಯದ್ದೆಲ್ಲ ಇದ್ರೆ ಆಗ ಅದನ್ನ ಲಿಖಿತವಾಗಿ ಬರಿಬೇಕು. ಈಗ ನಾವೇನು ಡಿಸಿಷನ್ ತೆಗೆದುಕೊಂಡಿರುವಂಥದ್ದು, ಲೋಕಸಭಾ ಚುನಾವಣೆ ಆಗಲಿ, ಲೋಕಸಭಾ ಚುನಾವಣೆಯ ನಂತರ ಕುಳಿತು ತೀರ್ಮಾನವನ್ನ ಮಾಡೋಣ. ಮುಂದಿನ ನಾಲ್ಕು ವರ್ಷದ ಅದಾದ ನಂತರದ್ದು ಕೂಡ ಮುಂದೆ ಚುನಾವಣೆಗೆ ಹೋಗೋದು ಅವೆಲ್ಲವನ್ನು ಆಗ ತೀರ್ಮಾನ ಮಾಡೋಣ ಅನ್ನುವಂಥ ಡಿಸಿಷನ್ನ ಹೈಕಮಾಂಡ್ ತೆಗೆದುಕೊಂಡಿದೆ. ಅದನ್ನು ನೀವು ಒಪ್ಪಲೇಬೇಕಾಗುತ್ತೆ. ಇದನ್ನು ಲಿಖಿತವಾಗಬೇಕು, ಮತ್ತೊಂದು ಮಗದೊಂದು ಅನ್ನುವಂಥ ಕಂಡೀಷನ್ಸ್ ಬೇಡ ಅನ್ನೋ ಮಾತು ಹೇಳಿದ್ರು. ಹೀಗಾಗಿ ಲಿಖಿತವಾಗಿಯೂ ಯಾವುದು ಬರಲಿಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವರು ಈ ನಡುವೆ ಏನು ಮಾಡಿದ್ರು, ಯಾವುದಕ್ಕೂ ಇರಲಿ ಅಂತಲೇ ಮೀಡಿಯಾಗಳಲ್ಲಿ ಒಂದು ನ್ಯೂಸ್ನ ಲೀಕ್ ಮಾಡಿಸಿದ್ರು. ಏನಂತ, ಎರಡೂವರೆ ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಅದಾದ ನಂತರ ಡಿ ಕೆ ಶಿವಕುಮಾರ್ ಅಲ್ಲಿ ಒಂದು ಲೀಕ್ ಮಾಡಿಸಿದ್ರು. ಅದು ಲೀಕ್ ಆಯಿತು, ಬಹಳ ದೊಡ್ಡ ಸುದ್ದಿ ಆಯಿತು, ಎಲ್ಲ ಅದನ್ನೇ ನಂಬ್ಕೊಂಡ್ಬಿಟ್ರು. ಆ ಹಂತದಲ್ಲಿ ಆ ಸುದ್ದಿ ಹೊರಗೆ ಬಂದಿದ್ರಿಂದ ಅದನ್ನ ನಂಬ್ಕೊಂಡ್ಬಿಟ್ರು. ಆದ್ರೆ ಅಸಲಿಗೆ ಒಳಗಾಗಿದ್ದೇನಪ್ಪ ಅಂದ್ರೆ ಒಂದೇ ಒಂದು ಒಪ್ಪಂದ. ನೋಡಿ, ಹೇಳ್ತಾ ಇದ್ದೀನಿ, ಏಕೈಕ ಒಪ್ಪಂದ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಇಬ್ಬರು ಉಪಸ್ಥಿತರಿರುವಾಗಲೇ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ, ಕೆ ಸಿ ವೇಣುಗೋಪಾಲ್ ಅವರ ಉಪಸ್ಥಿತಿಯಲ್ಲೇ ಆದಂತ ಒಪ್ಪಂದ ಏನಪ್ಪಾ ಅಂದ್ರೆ, ಲೋಕಸಭಾ ಚುನಾವಣೆಯ ನಂತರ ಮುಖ್ಯಮಂತ್ರಿ ಪಟ್ಟವೂ ಸೇರಿದಂತೆ, ಡಿ ಸಿ ಎಂ ಪಟ್ಟವೂ ಸೇರಿದಂತೆ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯೂ ಸೇರಿದಂತೆ ಎಲ್ಲ ತೀರ್ಮಾನಗಳನ್ನು ಲೋಕಸಭಾ ಚುನಾವಣೆಯ ನಂತರ ಕುಳಿತು ಸಭೆಯನ್ನು ನಡೆಸಿ ತೀರ್ಮಾನವನ್ನ ಮಾಡುವುದು. ಇದೊಂದೇ ಒಪ್ಪಂದ ಆಗಿತ್ತು. ಸಿ ಯಾಕೆ ಡಿ ಸಿ ಎಂ ಪಟ್ಟದ್ದು ಯಾಕೆ ಅಂತಂದ್ರೆ, ಆಗ್ಲೇ ಸಿದ್ದರಾಮಯ್ಯನವರು ನೋಡಿ ಬೇರೆ ಬೇರೆಯವರೆಲ್ಲ ಸೀನಿಯರ್ ಇದ್ದಾರೆ, ಅವರು ಎಲ್ಲ ಉಪಮುಖ್ಯಮಂತ್ರಿ ಪಟ್ಟ ಕೇಳ್ತಾರೆ, ಪರಮೇಶ್ವರ್ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡ್ಬೇಕಾಗುತ್ತೆ ಅನ್ನೋ ಪ್ರಸ್ತಾಪ ಇಟ್ಟಿದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಅದಕ್ಕೆ ಒಪ್ಲಿಲ್ಲ. ತಾನು ವೀಕ್ ಆಗ್ಬಿಡ್ತೀನಿ ಅಂತೇಳಿ ಅಟ್ಲೀಸ್ಟ್ ನಂದು ಈ ಕಂಡೀಷನ್ ಆರೋ ಒಪ್ಕೊಳ್ಳಿ, ನಾನು ಒಬ್ಬನೇ ಡಿ ಸಿ ಎಂ ಆಗಿರ್ಬೇಕು ಅಲ್ಲಿ ಪಟ್ಟಿಡ್ಕೊಂಡಿದ್ರು. ಹೀಗಾಗಿ ಲೋಕಸಭಾ ಚುನಾವಣೆ ನಂತರ ಉಪಮುಖ್ಯಮಂತ್ರಿಗಳ ಹೆಚ್ಚುವರಿಯಾಗಿ ನೇಮಕ ಮಾಡುವ ವಿಚಾರ ಏನಿದೆ ಅದನ್ನು ತೀರ್ಮಾನ ಮಾಡೋಣ ಅಂತ ನಿರ್ಧಾರ ಆಗಿತ್ತು. ನೋಡಿ, ಅದಕ್ಕೆ ಲೋಕಸಭಾ ಚುನಾವಣೆಗೂ ಮೊದಲೇ ಮೂವರು ಡಿ ಸಿ ಎಂ ಅನ್ನುವಂಥದ್ದೊಂದು ಅಭಿಯಾನ ಶುರು ಆಯಿತು ಕಾಂಗ್ರೆಸ್ ಪಕ್ಷದ ಒಳಗೆ. ಕಡೆಗೆ ಲೋಕಸಭಾ ಚುನಾವಣೆ ಆಗಲಿ ಅಂತೇಳಿ ಆಗ್ಲೂ ಅದನ್ನೇ ಹೇಳ್ಕಳ್ಸಿದ್ರು ಪರಮೇಶ್ವರ್ ಅವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಎಂ ಬಿ ಪಾಟೀಲ್ರಿಗೆ, ಎಲ್ರಿಗೂ ಅದನ್ನೇ ಹೇಳ್ಕಳ್ಸಿದ್ರು. ಸಿ ಏನಾಯ್ತು, ಲೋಕಸಭಾ ಚುನಾವಣೆ ಆಯ್ತು, ಆದ್ರೆ ತೀರ್ಮಾನ ಆಗಲಿಲ್ಲ. ಯಾಕೆ ಹೇಳಿ? ಸಿ ಅದರ ಬೆನ್ನಿಗೆ ಬೈ ಎಲೆಕ್ಷನ್ ಬರುತ್ತೆ ಅನ್ನೋದು ಇವ್ರಿಗೆ ಗೊತ್ತಿತ್ತಲ್ಲ, ಬೈ ಎಲೆಕ್ಷನ್ ಆಗ್ಲಿ ಅಂತ ಹೇಳಿದ್ರು. ಜೊತೆಗೆ ಹೈಕಮಾಂಡ್ಗೆ ಮಹಾರಾಷ್ಟ್ರ ಚುನಾವಣೆ, ಜಾರ್ಖಂಡ್ ಎಲೆಕ್ಷನ್ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಸೊ ಅದೆರಡು ಚುನಾವಣೆ ಮುಗಿಸ್ಕೊಂಡು ಬರ್ತೀವಿ ನಾವು, ಅದಾದ್ಮೇಲೆ ಕೂತ್ಕೊಳ್ಳೋಣ ಅನ್ನೋ ತೀರ್ಮಾನ ಆಯ್ತು. ಸರಿ, ಇದ್ರ ನಡುವೆ ಏನಾಯ್ತು, ಸಿದ್ದರಾಮಯ್ಯನವರಿಂದ ಮೂಡ ಆಪಾದನೆ ಬಂತು. ಹೀಗಾಗಿ ಸಿದ್ದರಾಮಯ್ಯನವರು ಕೂಡ ಹೆಚ್ಚುವರಿ ಡಿ ಸಿ ಎಂ ವಿಚಾರ ಹೆಚ್ಚು ಒತ್ತು ಕೊಡ್ಲಿಲ್ಲ. ಅವರು ಕೂಡ ಮೊದಲು ಈ ಆಪಾದನೆಯನ್ನ ಎದುರಿಸೋಣ ಅಂತಲೇ ಆ ಕಡೆ ಗಮನ ಕೊಟ್ಟರು. ಈಗ ಮೂರು ಎಲೆಕ್ಷನ್ ಗೆದ್ದ ನಂತರ ಮತ್ತೆ ಡೆಲ್ಲಿಗೆ ಹೋದ್ರು. ಸೊ ಈಗಲೂ ಕೂಡ ಬಜೆಟ್ ಆಗಲಿ ಅನ್ನುವ ತೀರ್ಮಾನವನ್ನು ಕೈಗೊಂಡು ಸುಮ್ಮನಿದ್ದಾರೆ. ಒಂದು ವೇಳೆ ಏನಾದರೂ ಚೇಂಜಸ್ ಮಾಡೋದಿದ್ರು ಸಣ್ಣ ಪುಟ್ಟ ಮಾಡ್ಬೋದು. ಈಗ ನಾಗೇಂದ್ರ ಒಬ್ರನ್ನ ತಗೋತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಿದಾರಲ್ಲ, ಸೊ ಆ ರೀತಿಯದ್ದೇನಾದ್ರೂ ಒಂದು ಪ್ರಕ್ರಿಯೆ ಮಾಡಿ ಖಾತೆಗಳನ್ನ ಅದ್ಲು ಬದಲು ಮಾಡೋದು, ಸಿ ಅಬ್ಕಾರಿ ಖಾತೆಯನ್ನ ಆರ್ ಬಿ ತಿಮ್ಮಾಪುರ್ ಅವರಿಂದ ತೆಗೆದುಕೊಂಡು ಬೇರೆಯವ್ರಿಗೆ ಕೊಡೋದು, ಈ ರೀತಿಯ ಏನಾದ್ರು ಸ್ವಲ್ಪ ಚೇಂಜಸ್ ಆಗ್ಬೋದು. ಬಿಟ್ರೆ ದೊಡ್ಡ ಮಟ್ಟದ ಬದಲಾವಣೆ ತಕ್ಷಣಕ್ಕೆ ಯಾವುದು ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇಲ್ಲ. ಹಾಗೂ ಈಗಾಗಲೇ ಆಗಿರುವ ಒಪ್ಪಂದದ ಪ್ರಕಾರ ಲೋಕಸಭಾ ಚುನಾವಣೆ ನಂತರ ಅಂತ ಇತ್ತು, ಈಗ ಅದು ಬಜೆಟ್ ನಂತರ ಅಂತ ಆಗಿದೆ. ಅಲ್ಲಿಗೆ ಫೆಬ್ರವರಿಯ ನಂತರ ಅಂತಿಮವಾಗಿ ಮುಂದಿನ ಮೂರು ವರ್ಷ ಯಾವ ರೀತಿ ಇರುತ್ತೆ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೋ ಇಲ್ವೋ, ಈ ಎಲ್ಲ ತೀರ್ಮಾನಗಳು ಆಗುತ್ತೆ. ಬಹುಶಃ ಈಗ ಪರಮೇಶ್ವರ್ ಅವ್ರು ಮಾತಾಡಿರೋದು ನೋಡಿದ್ರೆ, ಅವರಿಬ್ರು ಒಪ್ಪಂದ ಮಾಡ್ಕೊಳ್ಳೋದಾರ ನಾವ್ ಯಾಕಿರ್ಬೇಕು ಅಂತ ಹೇಳಿರೋದು ನೋಡಿದ್ರೆ ನೆಕ್ಸ್ಟ್ ಅವರು ಎಲ್ಲ ಎಂಟರ್ ಆಗ್ತಾರೆ. ಹೀಗಾಗಿ ಅಷ್ಟು ಸುಲಭ ಇಲ್ಲ. ಅದಕ್ಕೆ ವಿಜೇಂದ್ರ ಅವ್ರು ಹೇಳ್ತಾ ಇರೋದು ಬಹಳ ದೊಡ್ಡ ಫೈಟ್ ಶುರು ಆಗುತ್ತೆ ಇನ್ನು ಕಾಂಗ್ರೆಸ್ ಅಲ್ಲಿ ಅಧಿಕಾರಕ್ಕೆ ಅಂತ. ಮತ್ತೆ ನಡೀತಾ ಇರೋದೆಲ್ಲ ಮೇಲ್ನೋಟಕ್ಕೆ ಹಂಗೆ ಕಾಣಿಸ್ತಾ ಇದೆ. ಬಹುಶಃ ಸಿದ್ದರಾಮಯ್ಯನವರು ಹಾಗೂ D K Shivakumar D K Shivakumar ಒಪ್ಪಂದ ಆಗಿದೆ ಅನ್ನೋದು, ಸಿದ್ದರಾಮಯ್ಯನವರು ಆಗಿಲ್ಲ ಅನ್ನೋದು. ಸಿ ಸಿದ್ದರಾಮಯ್ಯನವ್ರ ಏನು ಸಿಎಂ ಪಟ್ಟ ಬಿಟ್ಕೊಡೋದಂತ ಏನು ಮಾತುಕತೆ ಆಗಿಲ್ಲ ಅಂತೇಳಿ ಸತ್ಯ ಅದು. ಈ ಕಡೆ ಡಿ ಕೆ ಶಿವಕುಮಾರ್ ಹೇಳ್ತಾ ಇರೋದೇನು ಒಪ್ಪಂದ ಆಗಿದೆ ಅಂತೇಳಿ, ಅದೇನು ಲೋಕಸಭಾ ಚುನಾವಣೆ ಆದ್ಮೇಲೆ ಅಂತ ಹೇಳಿ ಅದೇ ಒಪ್ಪಂದ ಅಂತಲೇ ಅವ್ರ ಲೆಕ್ಕ. ನಿಮ್ಮ ಪ್ರಕಾರ ಮುಖ್ಯಮಂತ್ರಿ ಪಟ್ಟ ಅಧಿಕಾರದ ಹಸ್ತಾಂತರ ಆಗ್ಬೇಕಾ ಆಗ್ಬಾರ್ದಾ? ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ಬೇಕಾ ಅಥವಾ ಇಲ್ಲ ಎರಡೂವರೆ ವರ್ಷ ಆದ್ಮೇಲೆ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕು ಅಂತ, ಆ ರೀತಿಯ ಒಂದು ಒಪ್ಪಂದ ಅಧಿಕೃತವಾಗಿ ಆಗ್ಬೇಕು ಅಂತ ಭಾವಿಸ್ತೀರಾ? ಹಾಗೆ ಹೆಚ್ಚುವರಿಯಾಗಿ ಮೂವರು ಡಿ ಸಿ ಎಂ ಈ ಸರ್ಕಾರದಲ್ಲಿ ಬರಬೇಕು ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.